Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರಿ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. As usual ಇವತ್ತು ಕ್ಯಾಂಡಲ್ ರೀಡಿಂಗ್, ನಿಮ್ಮ ಪರ್ಸನ್ ಕಡೆಯಿಂದ ನಿಮಗೆ ಏನು ಮೆಸೇಜ್ ಇದೆ, ಓಕೆ, ಅಥವಾ ಅವ್ರ ಫೀಲಿಂಗ್ಸ್ ಏನಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಾನು ಇದನ್ನು ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಎಸ್ಟರ್ಡೇ ಅಂದರೆ twenty fifth March. I don't know ಈ ವಿಡಿಯೋ ನಿಮ್ಗೆ ಯಾವಾಗ ಸಿಗುತ್ತೋ, ನೀವು ಯಾವತ್ತು ನೋಡಿರ್ತೀರೋ ಅಂತ. ಬಟ್ ಆವತ್ತಿನ ದಿನ ನಾನು ಮಾಡಿಸಿದಂಥ ಮೆಡಿಟೇಷನ್ ಆಗಿರಬಹುದು, ನನ್ನ ಮತ್ತು ಪೂಜಾ ಜೊತೆಗೆ ಯಾರೆಲ್ಲ ಜಾಯಿನ್ ಆಗಿದ್ರಿ, thank you so much. ಇದು ತುಂಬ ಚೆನ್ನಾಗಿತ್ತು ಈ ಒಂದು ಮೆಡಿಟೇಷನ್ ಕ್ಲಾಸ್. ಹಾಗೆಯೇ ಅಲ್ಲಿ ಕೆಲವೊಂದು ಫೀಡ್ಬ್ಯಾಕ್ಸ್ನು ಕೊಟ್ರಿ. I will consider that. ಮುಂದಿನ ದಿನಗಳಲ್ಲಿ ಖಂಡಿತ ಆ ಕ್ಲಾಸಸ್ನು ನಾನು ತೊಗೊಂಡು ಬರ್ತೀನಿ. ಯಾರಿಗೆಲ್ಲ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದೆಯೋ ಜಾಯಿನ್ ಆಗಬಹುದು. ಅಪ್ಡೇಟ್ಸ್ನ ನಾನು ಯೂಟ್ಯೂಬಲ್ಲೂ ಕೊಡ್ತೀನಿ, ಇನ್ಸ್ಟಾದಲ್ಲೂ ಕೊಡ್ತೀನಿ. ಓಕೆ, ಸೊ ಇಷ್ಟೊತ್ತಿಗಾಗಲೇ ನೀವು ನಿಮ್ಮ ಪರ್ಸನ್ನ ನೆನಪಿಸ್ಕೋತಾ ಇರ್ಬೋದು, ಅವ್ರ ಬಗ್ಗೆ ಯೋಚನೆ ಮಾಡ್ತಿರಬಹುದು, ಅವರ ಫೋಟೋನಾದರೂ ನೋಡಬಹುದು. ಇದರ ಪ್ರಕಾರ ನಾನು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Thank you, thank you. ಈ ಈ ವ್ಯಕ್ತಿ ತುಂಬ ಟ್ರಾನ್ಸ್ಪರೆಂಟ್ ಆಗಿದ್ರು ಮುಂಚೆ. ಅಂದರೆ ಅವರು ಎಲ್ಲಿ ಹೋಗ್ತಾರೆ, ಎಲ್ಲಿಂದ ಬರ್ತಾರೆ, ಏನು ನಡೀತಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ಲಿ ಟ್ರಾನ್ಸ್ಪರೆಂಟ್ ಆಗಿದ್ರು. ನಿಮ್ಮ ಹತ್ರ ಎಲ್ಲಾನು ಹೇಳ್ಕೊತಾ ಇದ್ರು. ಆದರೆ ಈಗ ಈ ವ್ಯಕ್ತಿ ಎಲ್ಲಾನು ಹೈಡ್ ಮಾಡ್ತಿದ್ದಾರೆ ನಿಮ್ಮಿಂದ. ನಿನಗೆ ಗೊತ್ತಾದರೆ ನೀನು ಜಗಳ ಮಾಡ್ತೀಯಾ, ಅಥವಾ ನಿನಗೆ ಗೊತ್ತಾದರೆ ನೀನು ತಪ್ಪು ತಿಳ್ಕೊತೀಯ, ಅಥವಾ ನೀನು ಅಂದ್ಕೊಂಡಂಗೆ ಇಲ್ಲ, ಸುಮ್ಮನೆ ನೀನು ಗೆಸ್ ಮಾಡ್ತೀಯ. ಈ ರೀತಿಯಾಗಿ ಈ ವ್ಯಕ್ತಿ ನಿಮ್ಮ ಬಗ್ಗೆ ಹೇಳ್ತಾ ಇರುವಂಥದ್ದು. ಆ್ಯಂಡ್ ಈ ವ್ಯಕ್ತಿ ಮತ್ತು ನೀವು ಇತ್ತೀಚೆ ಅಂದರೆ ಸಾರಿ ಪಾಸ್ಟ್ ಡೇಸಲ್ಲಿ ತುಂಬ ದಿನಗಳ ಹಿಂದೆ ಫ್ಯೂಚರ್ನ ಪ್ಲ್ಯಾನ್ ಮಾಡಿದ್ರಿ. ನಾವು ಹೀಗಿರಬೇಕು, ಹೀಗೆ ಬದುಕಬೇಕು, ಈ ಥರ ಅಂದ್ಕೊಂಡಿದ್ದೀವಿ, ಈ ಥರ ಮಾಡ್ಬೇಕು ಅಂದ್ಕೊಂಡಿದ್ದೀವಿ, ಈ ಥರ ಮಾಡಬೇಕು, ಈ ಥರ ಇರೋಣ ಅಂತೆಲ್ಲ. But when it comes to twenty twenty four ಅಲ್ಲ, ಅದು ಯಾವುದೂ ನಡೀತಾ ಇಲ್ಲ. ನೀವೇನೇನೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ರಲ್ಲ ಅದು ಯಾವುದೂ ನಡೀತಾ ಇಲ್ಲ. ಬದಲಿಗೆ ಎಲ್ಲ ಅಪೋಸಿಟ್ ಆಗ್ತಿರುವಂಥದ್ದು. ಇಲ್ಲ, ನಾನು ಅನ್ ನಾನು ಆ ಥರ ಅಂದೇ ಇಲ್ಲ, ನಾನು ಆ ಥರ ಹೇಳೇ ಇಲ್ಲ, ಇಲ್ಲ ಹೇಗೆ ಬರುತ್ತೋ ಹಾಗೆ ಅಡ್ಜಸ್ಟ್ ಮಾಡ್ಕೋಬೇಕು. ಈ ರೀತಿಯಾಗಿ ಈ ವ್ಯಕ್ತಿ ಯಾಕೋ ನೆಗ್ಲಿಜೆನ್ಸಿಯಾಗಿ ಮಾತಾಡ್ತಾ ಇರುವಂಥದ್ದು. ನೀವು ಅಂದ್ಕೊಂಡಿರೋ ಹಾಗೆ ಅಥವಾ ನೀವಿಬ್ಬರು ನಿರ್ಣಯ ಮಾಡಿರೋ ರೀತಿಯಲ್ಲಿ ಯಾವುದೇ ವಿಷಯ ನಡೀತಾ ಇಲ್ಲ. ಇದರಿಂದ ನಿಮಗೆ ತುಂಬ ಮನಸ್ಸಿಗೆ ನೋವಾಗಿದೆ, ಬೇಜಾರಾಗಿದೆ. ಈ ವ್ಯಕ್ತಿನ ಇದ್ರ ಬಗ್ಗೆ ಕೇಳಿದ್ರೆ ನೀನು ತುಂಬ ಓವರ್ ಥಿಂಕ್ ಮಾಡ್ತೀಯಾ ಅಥವಾ ನೀನು ತುಂಬ ಆತರ ಬೀಳ್ತೀಯಾ ಜೀವನದಲ್ಲಿ ಅಂತ ಹೇಳ್ತಿದ್ದಾರೆ. ಎಸ್, ಈ ವ್ಯಕ್ತಿ ಇತ್ತೀಚೆಗೆ ಫ್ರೆಂಡ್ಸ್ ಜಾಸ್ತಿ ಆಗಿರಬಹುದು ಅಥವಾ ಹೊಸ ಫ್ರೆಂಡ್ ಪರಿಚಯ ಆಗಿರಬಹುದು. ಅದು ವ್ಯವಹಾರಿಕ ರೀತಿಯಲ್ಲಿ ಅವ್ರ ಜೊತೆಗೆ ಇವರು ಕ್ಲೋಸ್ ಆಗ್ತಿರುವಂಥದ್ದಿದೆ. ಹೇಳ್ತಾ ಇದ್ದಾರೆ, ಎಸ್ ನಾನು ಬಿಸ್ನೆಸ್ ವಿಷಯವಾಗಿ ಇದ್ದೀನಿ, ಅಥವಾ ಅವರು ನನ್ನ ಓಲ್ಡ್ ಕ್ಲಾಸ್ಮೇಟ್ ಅಥವಾ ನನಗೆ ಓಲ್ಡ್ ಪರಿಚಯ ಇರೋರು, ತುಂಬ ದಿನ ಆದಮೇಲೆ ಪರಿಚಯ ಆಗಿದ್ದಾರೆ, ಅವ್ರ ಲೈಫಲ್ಲಿ ತುಂಬ ಕಷ್ಟ ಇದೆ, ಹಾಗಾಗಿ ನಾನು ಅವ್ರಿಗೆ ಹೆಲ್ಪ್ ಮಾಡ್ತಾ ಇದ್ದೀನಿ, ಅಂಡರ್ಸ್ಟ್ಯಾಂಡ್ ಮಾಡ್ಕೋ, ಅವ್ರ ವಿಷಯದಲ್ಲಿ ನೀನು ತಪ್ಪು ತಿಳ್ಕೊತಿದೀಯಾ, ಈ ಥರ ಈ ವ್ಯಕ್ತಿ ಹೇಳ್ತಾ ಇದ್ದಾರೆ. ಬಟ್ ಆ ವ್ಯಕ್ತಿಯಿಂದ ನಿಮ್ಮಿಬ್ಬರ ಮಧ್ಯ ಜಗಳ ಬಂದಿದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಿದೆ, ಕನ್ಫ್ಯೂಷನ್ ಬಂದಿದೆ. ಆ ವ್ಯಕ್ತಿ ಯಾವಾಗ ನಿಮ್ಮಿಂದ ದೂರ ಆಗ್ತಾರೆ ಅಥವಾ ನಿಮ್ಮಿಬ್ಬರಿಂದ ದೂರ ಆಗ್ತಾರೆ ಅಂತ ನೀವು ಯೋಚನೆ ಮಾಡ್ತಿದ್ದೀರಾ. ಆದರೆ ಇವ್ರು ಹೇಳ್ತಾ ಇರೋದು I am so happy, ಅವ್ರು ಮತ್ತೆ ನನ್ನ ಜೀವನಕ್ಕೆ ಸಿಕ್ಕಿದ್ದಾರೆ, ನಾನು ತುಂಬ ಫ್ರೆಂಡ್ ಆಗಿದ್ವಿ ಕಾಲೇಜ್ ಸ್ಕೂಲ್ ಡೇಸಲ್ಲಿ, ಇವಾಗ ಈ ಥರ ಆಗಿದೆ ಅಂದರೆ ನನಗೆ ಕೇಳ್ಬಿಟ್ಟು ತುಂಬ ಬೇಜಾರಾಯಿತು, ನನ್ನ ನನ್ನ ಟೈಮಲ್ಲಿ ನನಗೆ ಈ ಥರ ಆಗಿದ್ದರೆ ಅವ್ರು ಹೆಲ್ಪ್ ಮಾಡ್ತಿದ್ರು, ಸೊ ಇವಾಗ ಅವರಿಗೆ ಕಷ್ಟ ಟೈಮ್ ಇದೆ, I have to help ಅನ್ನುವಂಥ ರೀತಿಯಲ್ಲಿ ಈ ವ್ಯಕ್ತಿ ಮಾತಾಡ್ತಿರೋವಂಥದ್ದು. ಇವರಿಗೆ ಕಂಟ್ರೋಲ್ ಅನ್ನುವಂಥದ್ದು ನೀವು ಅನ್ಕೋತಾ ಇದ್ದೀರಾ ಥರ್ಡ್ ಪಾರ್ಟಿಯಿಂದ ಆಗಿರಬಹುದು ಅಥವಾ ಫ್ಯಾಮಿಲಿಯಿಂದ ಆಗಿರಬಹುದು ಅಂತ. ಮೇ ಬಿ ಆ ವ್ಯಕ್ತಿನೇ ಇವರನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರೆ. ನೋ, ನೀನು ಈ ಥರ ಮಾಡಬೇಕು, ನೀನು ಈ ಥರ ಮಾಡಬೇಕು, ನೀನು ಹಿಂಗೆ ಮಾಡಬೇಕು ಅನ್ನುವಂಥ ಕಂಟ್ರೋಲ್ ಏನಿದೆಯಲ್ಲ, ಆ ವ್ಯಕ್ತಿನೇ ಇವರನ್ನು ಕಂಟ್ರೋಲ್ ಮಾಡ್ತಿದ್ದಾರೆ ಅಂತ ಅನಿಸ್ತಾ ಇದೆ. ಇತ್ತೀಚೆಗೆ ಈ ವ್ಯಕ್ತಿ ಅಥವಾ ನೀವು, ಇತ್ತೀಚೆಗೆ ಅಲ್ಲ, ಇದು maybe six month back, eight month back ಈ ಥರ ಇರಬಹುದು. ನೀವಿಬ್ಬರು ಹಣದ ವಿಷಯವಾಗಿ ತೊಂದರೆ ಆಯಿತು ಅಂತಲೇ ನಿಮ್ಮ ಗೋಲ್ಡು ಅಥವಾ ಅವ್ರ ಗೋಲ್ಡನ್ನು ತಗೊಂಡು ಹೋಗಿ ಫ್ಲಡ್ಜ್ ಮಾಡುವಂಥದ್ದು, ಗೋಲ್ಡನ್ನು ಇಟ್ಟು ಹಣ ತಗೊಳ್ಳುವಂಥದ್ದಾಗಿದೆ. ಇವಾಗ ನೀವು ಒಡವೆನೂ ಬಿಡಿಸ್ಕೊಳಕ್ಕಾಗ್ತಿಲ್ಲ, ಸಾಲನೂ ತೀರ್ಸೋಕ್ಕಾಗ್ತಿಲ್ಲ, ಅವ್ರ ಕಡೆಯಿಂದನೂ ಏನೂ ಕಮಿಟ್ಮೆಂಟ್ ಸಿಗ್ತಾ ಇಲ್ಲ, ಯಾವುದೇ ರೀತಿಯ ಹೆಲ್ಪ್ ಸಿಗ್ತಾ ಇಲ್ಲ. ಕಂಪ್ಲೀಟ್ಲಿ ನಿಮ್ಗೆ ಹೆಂಗಾಗಿದೆ ಅಂದರೆ, ನಾನು ಹೆಲ್ಪ್ ಮಾಡಿದ್ದೀನಿ, ಕಷ್ಟಕ್ಕಾಗಿದ್ದೀನಿ, ಆದರೆ ಇವಾಗ ಅವರು ನನ್ನನ್ನು ಇಗ್ನೋರ್ ಮಾಡ್ತಿದ್ದಾರೆ, ನಾನು ಆವಾಗ ಹೆಲ್ಪ್ ಮಾಡಿದ್ದಕ್ಕೆ ಏನು ವ್ಯಾಲ್ಯೂ ಇಲ್ವಾ, ಅಥವಾ ಮುಂದಿನ ದಿನಗಳಲ್ಲಿ ನೋಡೋಣ ಅಂತಿದ್ದಾರೆ, ಇದೆಲ್ಲ ಆಗತ್ತಾ, ನಿಜವಾಗ್ಲೂ ಅವ್ರು ನನಗೆ ಹಣ ವಾಪಸ್ ಕೊಡ್ತಾರಾ, ಈ ಥರದ ಕೆಲವೊಬ್ಬರಿಗೆ ಕನ್ಫ್ಯೂಷನ್ ಸಹ ಇದೆ.
ಇಲ್ಲಿ ನೋಟ್ ನೋಟ್ ನನಗೆ ಯಾಕೆ ಚಾನಲ್ ಆಯಿತು ಗೊತ್ತಿಲ್ಲ. ಮೇ ಬಿ ಅವರು ನಿಮಗೆ ಹಣ ಕೊಟ್ಟಿರಬಹುದು, ಅಂದರೆ ಹೆಲ್ಪ್ ಅಂತಲ್ಲ, ಮೇ ಬಿ ನೀವೇನಾದರೂ ಕೇಳಿದಾಗ ಕೊಟ್ಟಿರಬಹುದು, ಜನರಲ್ ಆಗಿ, ಇದು ಸಾಲ ಅಂತಲ್ಲ, ಅಥವಾ ನೀವು ಅವ್ರಿಗೆ ಕೊಟ್ಟಿರಬಹುದು. ಈ ವ್ಯಕ್ತಿಗೆ ಮಕ್ಕಳಂದರೆ ತುಂಬ ಇಷ್ಟ, ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ತುಂಬ ಇಷ್ಟ. ಹಾಗಾಗಿ ಇವ್ರ ಸುತ್ತ ಮಕ್ಕಳು ಇದ್ದಾರೆ, ಟೈಮ್ ಪಾಸ್ ಮಾಡ್ತಿದ್ದಾರೆ. ಇದು ಅವ್ರ ಮಕ್ಕಳೇ ಇರಬಹುದು, ಮೇ ಬಿ ಮ್ಯಾರಿಡ್ ಇದ್ದರೆ, ಅಥವಾ ಅವ್ರ ಫ್ರೆಂಡ್ಸ್ ಅಂತ ಯಾರು ಅವರು ಹೇಳ್ತಿದಾರಲ್ಲ ಅವ್ರ ಮಕ್ಕಳಿರ್ಬಹುದು. ಅವ್ರ ಅವ್ರ ಜೊತೆಗೆ ಇವರು ಜಾಸ್ತಿ ಟೈಮ್ನ ಸ್ಪೆಂಡ್ ಮಾಡ್ತಾ ಇರುವಂಥದ್ದು ಕಾಣ್ತಿದೆ. ನಿಮ್ಮ ಮತ್ತು ಅವರ ಮಾತೇನಿದೆಯಲ್ಲ, ಮುಂಚೆ ಎಲ್ಲ ಗಂಟೆಗಟ್ಟಲೆ, ಅರ್ಧ ದಿನಗಳಗಟ್ಟಲೆ ಮಾತಾಡಿರುವಂಥದ್ದಿದೆ. ಆದರೆ ಈಗ ನೀವು ಅರ್ಧ ನಿಮಿಷ ಜಾಸ್ತಿ, ಓಕೆ, ಒಂದೂವರೆ ನಿಮಿಷ ಮಾತಾ ಮಾತಾಡ್ತಾ ಇರುವಂಥದ್ದು ಆಗ್ತಿದೆ. ಹಾಗೆಯೇ ಈ ವ್ಯಕ್ತಿ ಇತ್ತೀಚೆಗೆ ತುಂಬ ಸ್ಟ್ರಿಕ್ಟಾಗಿ ಮಾತಾಡುವಂಥದ್ದು ಅಥವಾ ಸ್ಟ್ರೈಟ್ ಫಾರ್ವರ್ಡ್ ಆಗಿ ನಿಮಗೆ ಆನ್ಸರ್ಗಳನ್ನು ಕೊಡುವಂಥದ್ದು ಆಗ್ತಿದೆ. Number twenty two, number thirteen, eighteen, number twelve, number seven, number six, number three, number thirty four, forty four, forty eight, twenty six, twenty three, twenty nine. So ಇದೆಲ್ಲ ಡೇಟು ಡೇಟ್ ಆಫ್ ಬರ್ತಲ್ಲಿ ಇರಬಹುದು ಅಥವಾ ಏಜಲ್ಲಿ ಇರಬಹುದು, ಅವ್ರ ಏಜು ನಿಮ್ಮ ಏಜು ಆಗಿರಬಹುದು. ಸಿಂಹರಾಶಿ, ಕುಂಭರಾಶಿ, ಮಕರ ರಾಶಿ, ಕನ್ಯಾ ರಾಶಿ, ವೃಶ್ಚಿಕ ರಾಶಿ, ವೃಷಭ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಮೇ ಬಿ ನಿಮ್ಮ ಅಥವಾ ನಿಮ್ಮ ಪಾರ್ಟ್ನರ್ ರಾಶಿಯಲ್ಲಿ ಈ ರಾಶಿ ಬರ್ತಿರಬಹುದು. ಮೇಷ ಹಾಗೆಯೇ ಮೀನನೂ ಇದೆ. ತುಂಬ ಬೇಜಾರಾದಾಗ ನೀವು ಈ ರೀತಿಯ ರೀಡಿಂಗ್ಸ್ನ ನೋಡ್ತೀರಾ, ಈ ರೀತಿಯ ಗೈಡೆನ್ಸ್ ತಗೋತೀರಾ. ಎಗೇನ್ ಈ ಒಂದು ಕ್ಯಾಂಡಲ್ ರೀಡಿಂಗ್ ಅನ್ನೋದು ಹೀಲಿಂಗ್ ಕೆಲಸನೂ ಮಾಡುತ್ತೆ. ಈ ಒಂದು ಹೀಲಿಂಗ್ ಏನಕ್ಕೆ ಅಂದರೆ, ಈ ಒಂದು ರೀಡಿಂಗ್ ನೋಡೋದ್ರಿಂದ ಕೆಲವೊಬ್ರು ಮೆಸೇಜ್ ಹಾಕಿರ್ತಾರೆ, ಮುಂದೆ ಏನು ಮಾಡಬೇಕು ಮೇಡಮ್, ಹೌದು ಈ ಥರ ಆಗ್ತಿದೆ, ಏನು ಮಾಡಬೇಕು ಅಂತ. ಎಲ್ಲರಿಗೂ ಒಂದೇ ಆನ್ಸರ್ ಇರೋದಿಲ್ಲ. ಅದಕ್ಕೋಸ್ಕರ ನೀವು ಪರ್ಸ್ನಲ್ ರೀಡಿಂಗ್ ತೊಗೊಂಡ್ರೆ ಅದರಲ್ಲಿ ನಿಮಗೆ ಡೀಟೇಲ್ ಆಗಿ ಗೊತ್ತಾಗತ್ತೆ ಯಾಕೆ ಹಿಂಗಾಗ್ತಿದೆ, ಏನು ಆ್ಯಕ್ಷನ್ ತಗೋಬೇಕು ಅಂತ. ಬರೀ ನೀವು ಈ ಥರದ ಜನರಲ್ ರೀಡಿಂಗ್ ನೋಡ್ತಾ ಇದ್ರೆ ಜನರಲ್ ಆಗಿ ಬರುವಂಥದ್ದನ್ನು ನಾನು ಚಾನಲ್ ಮಾಡಿ ಹೇಳ್ತಾ ಇರ್ತೀನಿ. Then ನೀವು ಹೇಳ್ತೀರಾ ನಾನು ಎಲ್ಲ ರೀಡಿಂಗ್ ನೋಡಿದ್ದೀನಿ, ಅಲ್ಲಿ ಈ ಥರ ಹೇಳಿದ್ದೀರಾ, ಇಲ್ಲಿ ಈ ಥರ ಹೇಳಿದ್ದೀರಾ ಅಂತ. It's not like that. ಯಾಕಂದರೆ ರಾಶಿ, ಡೇಟ್ ಆಫ್ ಬರ್ತ್ ಪ್ರಕಾರ ಎನರ್ಜೀಸು ಚೇಂಜ್ ಆಗಿರುತ್ತೆ. ಹಾಗೆಯೇ ನೀವು ಆ ಥರ ಕಂಕ್ಲೂಷನ್ನಿಗೆ ಬರಬೇಕು ಅಂದರೆ ದಯವಿಟ್ಟು ಒಂದು ಪರ್ಸ್ನಲ್ ರೀಡಿಂಗ್ ತೊಗೊಳ್ಳೋದು ಉತ್ತಮ. ಈ ವ್ಯಕ್ತಿ ನಿಮ್ಮನ್ನು ಎಸ್ ಸೀಕ್ರೆಟ್ ಅಲ್ಲಿ ಹೋಲ್ಡ್ ಮಾಡಿದ್ದಾರೆ, ಅಂದರೆ ನಿಮ್ಮ ಮತ್ತು ಅವರ ಸಂಬಂಧ ಯಾರಿಗೂ ಗೊತ್ತಾಗಬಾರ್ದು ಅನ್ನೋ ರೀತಿಯಲ್ಲಿ ಹೋಲ್ಡ್ ಮಾಡಿದ್ದಾರೆ.
ಮೇ ಬಿ ನಿಮ್ಮ ಮನೇಲಿ ಪೆಟ್ ಇರಬಹುದು, ನಾಯಿ, ಬೆಕ್ಕು, ಲೈಕ್ that. ಯಾವುದೋ ಒಂದು ಪೆಟ್ನ ನೀವು ತುಂಬ ಇಷ್ಟಪಡ್ತೀರಾ, ಪೆಟ್ ಜೊತೆಗೆ ಸಮಯ ಸ್ಪೆಂಡ್ ಮಾಡ್ತೀರಾ. ಹಾಗೆಯೇ ಆ ವ್ಯಕ್ತಿಗೂ ಪೆಟ್ಸ್ ಅಂದರೆ ಇಷ್ಟ, ಅವರು ಸಹ ಅವ್ರ ಮನೇಲಿ ಪೆಟ್ ಇಟ್ಟಿರಬಹುದು. ಅಂದರೆ ನಾಯಿ, ಬೆಕ್ಕು ಆ ಥರ ಏನಾದರೂ ಸಾಕಿರಬಹುದು. ಈವನ್ ಹಸು, ಕುರಿ, ಸಮಥಿಂಗ್ ಪೆಟ್ ಅವ್ರ ಮನೇಲಿ ಇರುವಂಥದ್ದು. ಅವ್ರು ಹೇಳುವಂಥದ್ದು ಅದ್ರ ಅದನ್ನು ಅದ್ರ ಜೊತೆಗೆ ವಾಕಿಂಗ್ ಹೋಗಿದ್ದೆ, ಬ್ಯುಸಿ ಇದ್ದೆ, ಅದಕ್ಕೆ ಹುಷಾರಿರಲಿಲ್ಲ, ಈ ರೀತಿಯಾಗಿ ಅವ್ರ ಕಾರಣ ಹೇಳ್ತಿದ್ರು. ನಿಮ್ಮನ್ನ ಮೀಟ್ ಮಾಡಬೇಕಂದಾಗೆಲ್ಲ ಅವರು ಯಾವುದಾದ್ರೂ ಒಂದು ರೀತಿಯ ಕಾರಣ ಹೇಳಿ ಅದನ್ನು ತಪ್ಪಿಸ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ನೀವು ಅವರು ಮೀಟ್ ಆಗಿ ತುಂಬ ದಿನ ಆಯಿತು, ತುಂಬ ಟೈಮ್ ಆಯಿತು. ಆದರೆ ಅವರು ಎಲ್ಲಿ ಹೋಗಬೇಕು, ಅವ್ರ ಕೆಲಸಗಳೇನಿದೆ, ಅವ್ರದ್ದು ಡಿಸ್ಟರ್ಬೆನ್ಸ್ ಏನೂ ಆಗಿಲ್ಲ. ನೀವು ಯಾವಾಗ ಮೀಟ್ ಆಗಬೇಕು ಅಂತೀರೋ ಆವಾಗ ಮಾತ್ರ ಈ ಒಂದು ವ್ಯಕ್ತಿಗೆ ಕಾರಣಗಳು ಸಿಗ್ತಾ ಇದೆ. ಈ ವ್ಯಕ್ತಿ ಹೇಳ್ತಾ ಇರುವಂಥದ್ದು, ನಾನು ನನ್ನಷ್ಟು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡವರು ಅಥವಾ ನಾನು ಅಂತ ನಿನ್ನ ಜೊತೆಗೆ ಇಷ್ಟು ತಡ್ಕೊಂಡಿದ್ದೀನಿ ಅಥವಾ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ, ಬೇರೆ ಯಾರಾದರೂ ಆಗಿದ್ರೆ ನೀನು ಯಾವಾಗಲೂ ಬಿಟ್ಬಿಟ್ಟಿರ್ತಿದ್ರು, ಈ ರೀತಿ ಮಾತನ್ನ ಈ ವ್ಯಕ್ತಿ ಹೇಳಿರುವಂಥದ್ದಿದೆ. ಸೇಮ್ ಸೇಮ್ ವೇ ನೀವು ಅಷ್ಟೇ, ನಿನ್ನ ಹತ್ರ ನಾನು ಪೇಷನ್ಸ್ ಆಗಿರೋದು ಬೇರೆ ಯಾರ ಹತ್ರನೂ ಇಲ್ಲ, ನಿನ್ನ ಥರ ಬೇರೆ ಯಾರಾದರೂ ಮಾಡಿದರೆ ನಾನು ಅವ್ರನ್ನ ಸುಮ್ಮನೆ ಬಿಡ್ತಿರ್ಲಿಲ್ಲ, ಈ ರೀತಿ ಮಾತು ವಾದ ನಡೆದಿರಬಹುದು ನಿಮ್ಮಿಬ್ಬರ ಮಧ್ಯ. ಎಸ್, ಈ ವ್ಯಕ್ತಿ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡ್ತಾ ಮಾತಾಡ್ತಾ ನಿನ್ನಿಷ್ಟ, ನೀನು ಬೇಕಾದರೆ ಇರು, ಬೇಡ ಅಂದರೆ ಹೋಗು, ನಿನ್ನ ನಿನ್ನ ಲೈಫ್, ನಿನ್ನ ಚಾಯ್ಸ್, ನಾನು ಯಾವುದಕ್ಕೂ ಸ್ಟಾಪ್ ಮಾಡಲ್ಲ, ಈ ರೀತಿಯಾಗಿ ಸ್ಟ್ರೈಟ್ ಫಾರ್ವರ್ಡ್ ಕಠೋರವಾಗಿ ಮಾತಾಡಿರೋದೂ ಇದೆ. ಸೊ ಇದೆಲ್ಲ ಎಲ್ಲೋ ಒಂದು ಕಡೆ ನಿಮಗೆ ಹರ್ಟ್ ಆಗಿರೋದಿದೆ, ಹರ್ಟ್ ಆಗ್ತಾ ಇರುವಂಥದ್ದಿದೆ. ಸೊ ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂಥ ಮೆಸೇಜಸ್ ಆಗಿತ್ತು. ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.